ಕಳೆದ 3 ತಿಂಗಳಿಂದ ಅತ್ಯುತ್ತಮವಾಗಿ ಪರೀಕ್ಷಾ ತಯಾರಿ ನಡೆಸಿ ಫೆಬ್ರವರಿ 2ನೇ ತಾರೀಕು NMMS ಪರೀಕ್ಷೆಯನ್ನು ಬರೆದು ಫಲಿತಾಂಶಕ್ಕಾಗಿ ಕಾಯುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ನಿರೀಕ್ಷೆಯಿಂದ ಕಾಯುತ್ತಿರುವಂಥ NMMS key ಆನ್ಸರ್ನ ಇವತ್ತು ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದ್ದಾರೆ. ನಾವು ಆ ಪರೀಕ್ಷೆಯ ದಿನಾನೇ ಹೇಳಿದ್ವಿ, ಒಂದು 2-3 ದಿನದಲ್ಲಿ ಕೀ ಆನ್ಸರ್ ಬಿಡ್ತಾರೆ ಅಂತೇಳಿ. ಆಸ್ ಯೂಶುವಲ್ ಹೇಳಿದ ಪ್ರಕಾರ ಕೀ ಆನ್ಸರ್ ಕೂಡ ಬಿಟ್ಟಿದ್ದಾರೆ. NMMS key answer ಬಂದಾಯಿತು, ಮುಂದೆ ಏನು? ಸ್ಕಾಲರ್ಶಿಪ್ ಆಯ್ಕೆ ಪ್ರಕ್ರಿಯೆ ಹೇಗೆ, ಯಾವ ಥರ ಸೆಲೆಕ್ಟ್ ಮಾಡ್ತಾರೆ, ಕೀ ಆನ್ಸರ್ಗೆ ಅಬ್ಜೆಕ್ಷನ್ ಸಲ್ಲಿಸೋದು ಹೇಗೆ, ಸೆಲೆಕ್ಷನ್ ಲಿಸ್ಟನ್ನು ಯಾವಾಗ ಪ್ರಕಟ ಮಾಡ್ತಾರೆ, ಎಷ್ಟು ಅಂಕ ತಗೊಂಡ್ರೆ ನಾವು NMMS ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆಗ್ತೀವಿ, ಈ ಥರ ಹಲವಾರು ವಿಷಯಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲಿಗೆ NMMS key answer ಬಂದಾಯಿತು, ಮುಂದೆ ಏನು? ಕೀ ಆನ್ಸರ್ ಬಂದಾಯ್ತು. ಈಗ ನೀವು ಏನು ಮಾಡ್ಬೇಕಂದ್ರೆ ಕ್ವಶನ್ ಪೇಪರ್ ಇಟ್ಕೊಂಡು ನೀವು ಆಲ್ರೆಡಿ ಮಾರ್ಕ್ ಮಾಡಿದ್ದು ನಿಮ್ಗೆ ಗೊತ್ತಿದ್ರೆ, ಒಂದನೇ ಪ್ರಶ್ನೆಗೆ ಸಿ ಮಾರ್ಕ್ ಮಾಡೀನಿ, ಎರಡನೇ ಪ್ರಶ್ನೆಗೆ ಡಿ ಮಾರ್ಕ್ ಮಾಡೀನಿ ಅಂತ ನೆನಪಿದ್ರೆ ಕೀ ಆನ್ಸರ್ ಮುಂದಿಟ್ಕೊಂಡು ಎಷ್ಟು ಆಗ್ತಾವೆ ಚೆಕ್ ಮಾಡ್ಕೋಬೇಕು ನೀವು. ಪೇಪರ್ 1 ಎಷ್ಟು ಆಗ್ತಾವೆ, ಪೇಪರ್ 2 ಎಷ್ಟು ಕರೆಕ್ಟ್ ಆಗ್ತಾವೆ, ಎರಡು ಕೂಡಿಸಿ ಎಷ್ಟು ಮಾರ್ಕ್ಸ್ ಬರ್ತಾವೆ ಅನ್ನೋದನ್ನು ಚೆಕ್ ಮಾಡ್ಕೊರಿ ಕೀ ಆನ್ಸರ್ನ ಬಳಸ್ಕೊಂಡು. ಇದು ರಾಜ್ಯ ಮಟ್ಟದ ಪರೀಕ್ಷೆ ಆದರೂ ಕೂಡ ಡಿಸ್ಟಿಕ್ ಲೆವೆಲ್ ಸೆಲೆಕ್ಷನ್ ಇರ್ತೈತಿ. ಒಂದು ಡಿಸ್ಟಿಕ್ಗೆ ಇಂತಿಷ್ಟು ಸೀಟನ್ನು ನಿಗದಿ ಮಾಡಿರ್ತಾರೆ. 100 ಸೀಟು, 110 ಸೀಟು, 120 ಅಥವಾ 200 ಸೀಟು, ಆ ಜಿಲ್ಲೆಯ ಸಂಖ್ಯೆಗೆ ಅನುಗುಣವಾಗಿ ಒಂದಿಷ್ಟು ಸೀಟನ್ನು ನಿಗದಿ ಮಾಡಿರ್ತಾರೆ. ಎಸ್, ಆ ಜಿಲ್ಲೆಗೆ ನಿಗದಿಪಡಿಸಿರುವಂಥ ಸೀಟ್ಗೆ ಅನುಗುಣವಾಗಿ ರೋಸ್ಟರ್ ಪ್ರಕಾರ ಯಾವ ಯಾವ ಕ್ಯಾಟಗರಿ ಎಷ್ಟೆಷ್ಟು ಸೀಟನ್ನು ನಿಗದಿ ಮಾಡ್ಬೇಕಂತೇಳಿ ನಿಗದಿ ಮಾಡಿರ್ತಾರೆ. ಅದಕ್ಕೆ ಅನುಗುಣವಾಗಿ ಈಗ ಥರ್ಡ್ ಬಿ ಇಂಥ ಸೀಟನ್ನು ನಿಗದಿ ಮಾಡಿದ್ರೆ ಥರ್ಡ್ ಬಿ ಒಳಗೆ ಲೇಡೀಸ್ ಎಷ್ಟು, ಜೆಂಟ್ಸ್ಗೆ ಎಷ್ಟು ಅಂತೇಳಿ ಸೀಟ್ ಡಿವೈಡ್ ಮಾಡಿರ್ತಾರೆ. ಈ ಲೇಡೀಸ್ಗೆ ಅಂತಂದ್ರೆ ಲೇಡೀಸ್ ಒಳಗೆ ಹೈಯೆಸ್ಟ್ ಯಾರು ತೊಗೊಂಡಿರ್ತಾರೆ, ಒಂದು 5 ಜನ ತೊಗೋಬೇಕಂದ್ರೆ ಅದರೊಳಗೆ ಟಾಪ್ ಇದ್ದಂತ ತಗೋತಾರೆ. ಈ ಥರ ಆಯ್ಕೆ ಪ್ರಕ್ರಿಯೆ ಇರ್ತೈತಿ. ಇನ್ನು ಕೀ ಆನ್ಸರ್ಗೆ ಅಬ್ಜೆಕ್ಷನ್ ಸಲ್ಲಿಸೋದು ಹೇಗೆ ಅಂತ ನೋಡೋಣ. ಇಲ್ಲಿ ಒಂದು ಫಾರ್ಮೆಟ್ ಅನ್ನ ಕೊಟ್ಟಿದ್ದಾರೆ, ಅಬ್ಜೆಕ್ಷನ್ ಫಾರ್ಮೆಟ್ ಅನ್ನ. ಅದೇ ಫಾರ್ಮೆಟ್ ನಲ್ಲಿ ನಾವು ಅಬ್ಜೆಕ್ಷನ್ ಅನ್ನ ಸಲ್ಲಿಸಬೇಕು. ಇದು ಮಂಡಳಿ ವೆಬ್ಸೈಟ್ ನಲ್ಲಿ ಐತಿ, KSEAB website ಒಳಗೆ ಐತಿ. ನಾವು ವಾಟ್ಸಪ್ ಥ್ರೂ ಕೂಡ ಕಳಿಸಿರ್ತೇನೆ, ನೀವು ಯಾರು ಅಬ್ಜೆಕ್ಷನ್ ಮಾಡ್ತೀರಿ ಅಂದ್ರೆ ಈಗ ಮಂಡಳಿ ಪ್ರಕಟಿಸಿರುವಂಥ ಕೀ ಆನ್ಸರ್ ಒಳಗೆ ನಿಮ್ಗೆ ಏನಾದರೂ ದೋಷ ಕಂಡು ಬಂದ್ರೆ, ಇಲ್ಲ 30ನೇ ಕ್ವಶನ್ಗೆ ಪೇಪರ್ 1 ಮ್ಯಾಟ್ರೋ 30ನೇ ಕ್ವಶನ್ಗೆ ಸಿ ಯಾವಕ್ಕಾಗಿತ್ತು ಉತ್ತರ, ಇವ್ರು ಬಿ ಅಂತೇಳಿ ಪ್ರಕಟ ಮಾಡ್ಯಾರ ಅಂತ ನಿಮಗೆ ಅನಿಸಿದ್ರ, ನಿಮಗೆ ಅದಕ್ಕೆ ಪುರಾವೆಗಳಿದ್ರ, ಸಾಕ್ಷಿಗಳಿದ್ರ ನೀವು ಅಬ್ಜೆಕ್ಷನ್ ಅನ್ನು ಸಲ್ಲಿಸ್ಬೋದು. ಬಹುತೇಕ ಎಲ್ಲ ವೆರಿಫೈ ಮಾಡಿ ಅವ್ರ ಕೀ ಆನ್ಸರ್ ಪ್ರಕಟ ಮಾಡಿರ್ತಾರೆ. ಆದಾಗ್ಯೂ ಕೂಡ ನಿಮಗೆ ಏನಾದ್ರು ಡೌಟ್ ಇದ್ರೆ ಈ ಫಾರ್ಮೆಟ್ ಅನ್ನು ತಗೊಂಡು ಆಕ್ಷೇಪಣೆ ಸಲ್ಲಿಸುವವರ ಹೆಸರು ಮತ್ತು ವಿಳಾಸವನ್ನು ಮೇಲೆ ಬರಿಬೇಕು, ಕಡ್ಡಾಯವಾಗಿ ಬರೀಲೇಬೇಕು ಅದನ್ನ. ನೆಕ್ಸ್ಟ್ ದೂರವಾಣಿ ಸಂಖ್ಯೆ, ಮೊಬೈಲ್ ನಂಬರ್ ಬರಿಬೇಕು. ನೆಕ್ಸ್ಟ್ ಫಸ್ಟ್ ಕಾಲಮ್ ಅಂತೂ ಅದು ಪ್ರಿಂಟೆಡ್ ಇರ್ತೈತೆ, NMMS 2024-25. Second column ಪತ್ರಿಕೆ ಯಾವ್ದಂತ ಕೇಳಿದ್ದಾರೆ. ಅಂದ್ರೆ ಈಗ ಪೇಪರ್ 1 ಮ್ಯಾಟ್ ಅಬ್ಜೆಕ್ಷನ್ ಸಲ್ಲಿಸಾಗತ್ತಿರೋ, ಪೇಪರ್ 2 ಸ್ಯಾಟ್ ಅಬ್ಜೆಕ್ಷನ್ ಸಲ್ಲಿಸಾಗತ್ತಿರೋ. ಇನ್ನು ಪೇಪರ್ 1 ಮ್ಯಾಟ್ ಒಳಗೆ 30ನೇ ಪ್ರಶ್ನೆಗೆ ಅಬ್ಜೆಕ್ಷನ್ ಸಲ್ಲಿಸಾಕತ್ತೇನಂದ್ರೆ ಪತ್ರಿಕೆ ಇದ್ದಲ್ಲೇ ಪೇಪರ್ 1 ಮ್ಯಾಟ್ ಅಂತ ಬರಿಬೇಕು. ಪ್ರಶ್ನೆ ಸಂಖ್ಯೆ ಬರಿಬೇಕು. ಪ್ರಶ್ನೆ ಸಂಖ್ಯೆ ನಾನು 30ನೇ ಡೌಟ್ ಇದ್ರೆ 30 ಅಂತ ಬರಿತೀನಿ. ಮಂಡಳಿಯಿಂದ ಪ್ರಕಟವಾಗಿರುವ ಕೀ ಉತ್ತರ ಎಷ್ಟು? ಮಂಡಳಿಯರು ಏನು ಪ್ರಕಟ ಮಾಡಿದಾರಲ್ಲ, 30ನೇ ಪ್ರಶ್ನೆಗೆ ಯಾವ ಕೀ ಆನ್ಸರ್ ಪ್ರಕಟ ಮಾಡಿದಾರ, ಸಿ ಮಾಡಿದಾರೋ ಡಿ ಮಾಡಿದಾರೋ ಅದನ್ನು ಬರೀಬೇಕು. ನೆಕ್ಸ್ಟ್ ಇಲ್ಲಿ ಅಬ್ಜೆಕ್ಷನ್ ಅನ್ನು ಬರೀಬೇಕು. ಅದು ಸಿ ಅಲ್ಲ ಬಿ ಆಗ್ಬೇಕಂತೇಳಿ ಈ ಅಬ್ಜೆಕ್ಷನ್ ಬರೀಬೇಕು. ಅಂದರೆ ನಿಮಗೆಲ್ಲ ಸ್ವಲ್ಪ ಮಿನಿಮಮ್ ಎಕ್ಸ್ಪ್ಲನೇಷನ್ ಬರೀಬೇಕು, ಯಾವ ಥರ ಸಿ ಅಲ್ಲ ಬಿ ಅನ್ನೋದಕ್ಕೆ. ಈ ಉತ್ತರ ಸಿ ಅಲ್ಲ ಬಿ ಅನ್ನೋದಕ್ಕೆ ನಾನಿಲ್ಲಿ ಒಂದು ಡಾಕ್ಯುಮೆಂಟನ್ನು ಹಚ್ಚಿದ್ದೀನಿ. According to this book, according to this state, according to this book ಅಂದರೆ ಯಾವುದೋ ಒಂದು ಪುಸ್ತಕದ ಪ್ರಕಾರ ಒಂದು ಪುರಾವೆಯನ್ನು ನೀವು ಇದಕ್ಕೆ ಅಟ್ಯಾಚ್ ಮಾಡಬೇಕು. ಈ ಫಾರ್ಮನ್ನು ತುಂಬಿ ನಿಮ್ಮ ಸಿಗ್ನೇಚರ್ ಮಾಡಿ, ಆಕ್ಷೇಪಣೆ ಸಲ್ಲಿಸುವರ ಸಹಿಯನ್ನು ಮಾಡಿ, ನೆಕ್ಸ್ಟ್ ನೇಮು ಮತ್ತು ಮೊಬೈಲ್ ನಂಬರ್ ಬರೀಬೇಕು. ಇಷ್ಟೆಲ್ಲ ಬರೆದು ಎಲ್ಲಿ ಕಳಿಸ್ಬೇಕಂದ್ರೆ ಇದನ್ನು ಈ ಫಾರ್ಮ್, ಈ ತುಂಬಿದ ಫಾರ್ಮು ಪ್ಲಸ್ ಆ ಕ್ವಶನ್ಗೆ ಪೂರಕ ದಾಖಲೆಗಳನ್ನು, ಈಗ ಈ ಪ್ರಶ್ನೆ ಇಂಥ ಪುಸ್ತಕದ ಪ್ರಕಟ ಐತಿ, ಅದರ ಪ್ರಕಾರ ಇದು ಸರಿ ಉತ್ತರ ಆಗಬೇಕು, ಇದು ಅಲ್ಲ ಅಂತೇಳಿ ಅದನ್ನೊಂದು ಜೆರಾಕ್ಸ್ ಕಾಪಿಯನ್ನು ಇದಕ್ಕೆ ಹಚ್ಚಿ ನೀವು ಇದನ್ನ ಎರಡೂ ಕೂಡಿ ಎಲ್ಲಿ ಕಳಿಸ್ಬೇಕಂದ್ರೆ postal address Executive Director, KSQAAC, first floor, KSEAB, 6th Cross, Malleshwaram, Bengaluru 560003. ಈ ವಿಳಾಸಕ್ಕೆ ಕಳಿಸ್ಬೇಕು. ಅಥವಾ ಮೇಲ್ ಕೂಡ ಮಾಡ್ಬೋದು, ಜಿಮೇಲ್. ಇದನ್ನು ಸ್ಕ್ಯಾನ್ ಮಾಡಿಕೊಂಡು ಎಲ್ಲೋ ಎರಡು ಪೇಜ್ ಸ್ಕ್ಯಾನ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ನೀವು ಎಲ್ಲಿ ಮೇಲ್ ಮಾಡ್ಬೇಕಂದ್ರೆ ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ ನೋಡಿರಿ, ksqaacntscnmms@gmail.com. ಈ ಮೇಲ್ ಅಡ್ರೆಸ್ ಕೂಡ ಕಳಿಸ್ಬೇಕು. ಕಳಿಸುವಂಥ ಕೊನೆಯ ದಿನಾಂಕ ಯಾವಾಗಂದ್ರೆ 8/2/2025ರ ಸಂಜೆ 5:30ರೊಳಗಾಗಿ ತಲುಪುವಂಗೆ ಕಳಿಸ್ಬೇಕು. ಅಂದರೆ ಎಷ್ಟೊತ್ತಿದ್ರೆ ನೀವು ಇವತ್ತು 6ನೇ ತಾರೀಕು ಅಂದ್ರೆ ಎರಡೇ ದಿನ ಟೈಮ್ ಅದು. ಪೋಸ್ಟಲ್ಗೆ ಹಾಕಿದ್ರು ಕೂಡ ಹೋಗೋದು ಡೌಟು. ಯಾಕಂದರೆ ಇಲ್ಲಿ ದೂರದ ಊರಿಂದ ಬೆಂಗಳೂರು ಮುಟ್ಟೋದಕ್ಕೆ 3ರಿಂದ 4 ದಿನ ಬೇಕಾಗ್ತೈತಿ. ನೀವು ಬೆಟರ್ ವೇ ಅಂದ್ರೆ ಅಬ್ಜೆಕ್ಷನ್ ಸಲ್ಲಿಸ್ತೀನಿ ಅಂದ್ರೆ ಜಿಮೇಲ್ಗೆ ಮೇಲ್ ಕಳ್ಸೋದು ಚಲೋ, ಅಂದ್ರೆ ಬೇಗ ಮುಟ್ತೈತಿ. ಸ್ಯಾಟರ್ಡೇ 5:30 ತನಕ ಮಾತ್ರ ಟೈಮ್ ಐತಿ. 5:30, ಸ್ಯಾಟರ್ಡೇ 5:30 ನಂತರ ಅಂದ್ರೆ 8ನೇ ತಾರೀಕು 5:30 ನಂತರ ಬಂದಂಥ ಅಬ್ಜೆಕ್ಷನ್ನ ಅವ್ರು ಸ್ವೀಕರಿಸೋದಿಲ್ಲ. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಇರ್ತಾವೆ. ನಿಮಗೆ ಏನಾದ್ರು ಡೌಟ್ ಬಂದರೆ ಇದನ್ನು ಪ್ರೊಸೆಸ್ ಮಾಡ್ಬೋದು. ಇನ್ನು SELECTION LIST ಯಾವಾಗ ಪ್ರಕಟ ಮಾಡ್ತಾರೆ? ಈ ಕೀ ಆನ್ಸರ್ ಬಂದಾಯ್ತು, ನಿಮ್ಮ ಕೀ ಆನ್ಸರ್ ಚೆಕ್ ಮಾಡಿದ್ವಿ, 90, 100, 110, 170, 140, ನಿಮಗೆ ಚೆಕ್ ಮಾಡಿದ ಪ್ರಕಾರ ಎಷ್ಟು ಬಂದಿರ್ತದೆ ಅನ್ನೋದು ಗೊತ್ತಾಗ್ತೈತಿ. ಈ SELECTION LIST ಅಂತೇಳಿ ಫಸ್ಟ್ ಬಿಡೋದಿಲ್ಲ. ಫಸ್ಟ್ ಏನು ಮಾಡ್ತಾರೆ ಅಂದ್ರೆ ಈಗ ನಿಮ್ಮ ಅಬ್ಜೆಕ್ಷನ್ ಯಾವ ಬರ್ತಾವನ್ನ ಕಾಯ್ತಾರೆ. ಅಬ್ಜೆಕ್ಷನ್ ಬಂದ್ರೆ ಅಕಾರ್ಡಿಂಗ್ ಟು those objections ಅವ್ರು ಏನು ಮಾಡ್ತಾರೆ, ವೆರಿಫೈ ಮಾಡ್ತಾ ಹೋಗ್ತಾರೆ. ಇವರು ಹೇಳಿದ ಪ್ರಕಾರ ಅದನ್ನು ಇನ್ನೊಂದ್ಸರಿ ಚೆಕ್ ಮಾಡ್ತಾರೆ. ಕೀ ಆನ್ಸರ್ ಏನೋ ದೋಷ ಇಲ್ಲ ಅಂದ್ರೆ ಫೈನಲ್ ಕೀ ಆನ್ಸರ್ ಪ್ರಕಟ ಮಾಡ್ತಾರೆ. ತದನಂತರ ಒಂದು 20 ದಿನ ಅಥವಾ 25 ಡೇಸ್ ಆದಮೇಲೆ ಏನು ಮಾಡ್ತಾರೆ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರು ಪರೀಕ್ಷೆ ಬರ್ತಾರಲ್ಲ NMMS ಪರೀಕ್ಷೆ, ಅವರೆಲ್ಲರೂ ಪೇಪರ್ 1ಕ್ಕೆ ಎಷ್ಟು ತೊಗೊಂಡಾರ, ಪೇಪರ್ 2ಕ್ಕೆ ಎಷ್ಟು ತೊಗೊಂಡಾರ ಅಂತ ಲಿಸ್ಟ್ ಬಿಡ್ತಾರೆ ಅವ್ರು.
ಡಿಸ್ಟಿಕ್ ವೈಸ್ ಅಂತ ಅನ್ಕೋಬೋದು. ಡಿಸ್ಟಿಕ್ ವೈಸ್ ಗದಗ ಡಿಸ್ಟಿಕ್ ಅಂದ್ರೆ ಗದಗ ಡಿಸ್ಟಿಕ್ನಾಗ ಒಂದು 6,000 ಜನ ಕೂತಿದ್ರೆ 6,000 ಜನದ್ದು ಫಸ್ಟ್ ಗದಗ ಗ್ರಾಮೀಣ, ಗದಗ ಸಿಟಿ, ಶಿರಹಟ್ಟಿ, ಹಿಂಗೆ ತಾಲೂಕು ವೈಸ್ ಎಷ್ಟು ಜನ ಕೂತಿರ್ತಾರೆ ಎಲ್ಲರದು ಹೆಸರು, ಮ್ಯಾಟ್ಗೆ ಎಷ್ಟು, ಸ್ಯಾಟ್ಗೆ ಎಷ್ಟು, ಟೋಟಲ್ ಎಷ್ಟು, ಈ ಥರ ಮಾರ್ಕ್ಸ್ ಬಿಡ್ತಾರೆ. ಆವಾಗ ನೀವು ಕೀ ಆನ್ಸರ್ ಪ್ರಕಾರ ಚೆಕ್ ಮಾಡಿರ್ತೀರಿ. ಯಾಕಂದ್ರೆ ಇಲ್ಲಿ ನಿಮಗೆ ನೆನಪಿರಂಗಿಲ್ಲ, ಶೇಡ್ ಮಾಡ್ತಾ ಇರ್ಬೇಕಾದ್ರೆ ಸಿ ಹಾಕಿರ್ತೀರಿ, ವಾಪಸ್ ಮನೆಗೆ ಬಂದಮೇಲೆ ಅದನ್ನ ಬಿ ಅಂತ ಟಿಕ್ ಮಾಡಿರ್ತೀರಿ, ಹಿಂಗೂ ಆಗಿರ್ತಾವೆ. ಅಕ್ಯುರೇಟ್ ನಿಮ್ಗೆ ಎಷ್ಟು ಬಿದ್ದಾವ ಅನ್ನೋದು OMR ನೋಡ್ಲಾರ್ದ ಗೊತ್ತಾಗಂಗಿಲ್ಲ. ಅದಕ್ಕೆ ಅಧಿಕೃತವಾಗಿ ನಿಮಗೆ ಪೇಪರ್ 1ಗೆ ಎಷ್ಟು, ಪೇಪರ್ 2ಗೆ ಎಷ್ಟು, ಎರಡು ಸೇರಿ ಎಷ್ಟು ಬಿದ್ದಾವ ಅನ್ನೋದನ್ನು ಅವರೇ ಪ್ರಕಟ ಮಾಡ್ತಾರೆ. ಫಸ್ಟ್ ಅದನ್ನು ಬಿಡ್ತಾರೆ. ಸೆಲೆಕ್ಷನ್ ಲಿಸ್ಟ್ಗಿನ ಮೊದಲು ಫಸ್ಟ್ ಅದನ್ನು ಪ್ರಕಟ ಮಾಡ್ತಾರೆ. ಅದರ ಆಧಾರದ ಮೇಲೆ ನಿಮ್ಗೆ ಸೆಲೆಕ್ಟ್ ಆಗುತ್ತೋ ಇಲ್ಲ ಅಂತ ನೀವೇ ಡಿಸೈಡ್ ಮಾಡಿಬಿಡ್ಬೋದು. ಯಾಕಂದ್ರೆ ಕಳೆದ 4-5 ವರ್ಷಗಳ ರಿಸಲ್ಟನ್ನು ನಾವು ನೋಡ್ತಾ ಹೋದ್ರೆ ಆಲ್ಮೋಸ್ಟ್ 100 ಅಬೋವ್ ಇದ್ದಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ. ಕೆಲವು ಜಿಲ್ಲೆಗಳಲ್ಲಿ 90ರ ಮ್ಯಾಗ ಇದ್ದರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಡಿಪೆಂಡ್ ಅಪಾನ್ ಆ ಡಿಸ್ಟಿಕ್ ಒಳಗೆ ಹೈಯೆಸ್ಟ್ ಅಂಕ ಎಷ್ಟು ಜನ ತಗೊಂಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತದೆ. ಸೆಲೆಕ್ಷನ್ ಲಿಸ್ಟು ಅಷ್ಟು ಬೇಗ ಬಿಡೋದಿಲ್ಲ. ಫಸ್ಟ್ ಏನು ಬಿಡ್ತಾರೆ, ನೀವು ಎಷ್ಟು ಮಾರ್ಕ್ಸ್ ತೊಗೊಂಡಿರಿ ಅನ್ನೋದನ್ನ ಒಂದು 25 ದಿನ, ಒಂದು ತಿಂಗಳ ಬಿಟ್ಟು ಬಿಡ್ತಾರೆ. ಅದಾದಮೇಲೆ ನಿಮಗೆ ಸೆಲೆಕ್ಷನ್ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂತ ಬಿಡ್ತಾರೆ. ಏಪ್ರಿಲ್ 1ನೇ ವಾರ ಆಗ್ಬೋದು, ಮಾರ್ಚ್ ಎಂಡ್ ಆಗ್ಬೋದು. ಸ್ವಲ್ಪ ಟೈಮ್ ತಗೋತೈತೆ ಅದು, ಅಷ್ಟು ಬೇಗ ಬಿಡೋದಿಲ್ಲ. ಅಥವಾ ಈ ವರ್ಷ ಸ್ಪೀಡಾಗಿ ಮಾಡ್ತಂದ್ರೆ ಬೇಗನೂ ಆಗ್ಬೋದು. ಆದ್ರೆ ಇನ್ನೊಂದು 15-20 ದಿನ ತನಂತೂ ಬಿಡ್ಲಿಕ್ಕಿಲ್ಲ ಇದು. ನೆಕ್ಸ್ಟ್ ಎಷ್ಟು ಅಂಕ ತೊಗೊಂಡ್ರೆ ಸೆಲೆಕ್ಟ್ ಆಗ್ತಾರೆ ರೀ NMMS ಒಳಗೆ? ಸರ್, ನನ್ನ ಪೇಪರ್ 1 40 ಬಿದ್ದೈತ್ರಿ, ಪೇಪರ್ 2 70 ಆಗೈತಿ, ಎರಡು ಸೇರಿ 110 ಆಯ್ತು ರೀ, ನಾ ಸೆಲೆಕ್ಟ್ ಆಗ್ತೇನೋ? ಎರಡು ಸೇರಿ ನಂದು 84 ಆಗೈತೆ ರೀ, ನನ್ನ ಕೆಟಗರಿ ಇಂಥದ್ದೈತ್ರಿ, ಸೆಲೆಕ್ಟ್ ಆಗ್ತೇನೋ ಹೇಗೆ? ಈ ಥರ ಹಲವಾರು ಮೆಸೇಜನ್ನು ನೀವು ವಾಟ್ಸಪ್ ಕಳಿಸ್ತಾ ಇದ್ದೀರಿ. ಈಗ ನಾನು ಹಿಂಗೆ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ. 84 SC ಐತ್ರಿ, ನಾನು ಸೆಲೆಕ್ಟ್ ಆಗ್ಬೋದು ಅಂತಂದು. ಕೆಲವು ಜಿಲ್ಲೆಗಳಲ್ಲಿ SC category ಇದ್ದರು 84 ಇದ್ದರು ಸೆಲೆಕ್ಟ್ ಆಗಿದ್ದಾರೆ. ಕೆಲವು ಜಿಲ್ಲೆಯಲ್ಲಿ 78 ಇದ್ದರು ಸೆಲೆಕ್ಟ್ ಆಗಿದ್ದಾರೆ. ಅಂದರೆ ನಿಮ್ಮ ಡಿಸ್ಟಿಕ್ ಒಳಗೆ SC category ಒಳಗೆ ಯಾರು ಹೈಯೆಸ್ಟ್ ತೊಗೊಂಡಿರ್ತಾರೆ, ಎಷ್ಟು ಜನ ಹೈಯೆಸ್ಟ್ ತೊಗೊಂಡಿರ್ತಾರೆ, ಅದು ಮ್ಯಾಟ್ರ್ ಆಗ್ತೈತಿ. ಭಾಳ ಜನ ಕಡಿಮೆ ತೊಗೊಂಡಿದ್ರೆ 78 ಬಿದ್ದರೂ ಕೂಡ ಸೆಲೆಕ್ಟ್ ಆಗ್ತಾರೆ. ಅದಕ್ಕೆ it depends upon your district, ನಿಮ್ಮ ಡಿಸ್ಟಿಕ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ಮೋಸ್ಟ್ 90 ಅಬೋವ್ ಇದ್ದರು ಸೆಲೆಕ್ಟ್ ಆಗ್ತಾರಂತ ಹೋಪ್ ಇಟ್ಕೋಬೋದು, ಗ್ಯಾರಂಟಿ ಅಂತಲ್ಲ ಹೋಪ್ ಇಟ್ಕೋಬೋದು. 100, 110 ಮ್ಯಾಗ ಹೋದ್ರೆ ಆಲ್ಮೋಸ್ಟ್ ಗ್ಯಾರಂಟಿ ಅಂತ ಅನ್ಕೋಬೋದು. ಅಲ್ಲಿವರೆಗೆ ನಿಮ್ಮ ಮಾರ್ಕ್ಸ್ ಎಷ್ಟು ಬರ್ತಾವಂತ ಅಧಿಕೃತವಾಗಿ ನೀವು ಚೆಕ್ ಮಾಡ್ಕೊಂಡು ನಂಗೆ 95, 98 ಅದು ಕನ್ಫರ್ಮ್ ಅಲ್ಲ ಅವು. ಯಾಕಂದ್ರೆ ನೆನಪು ಹಾರಿರ್ತೀವಿ. ನಿಮ್ಮ ಕಡೆ OMR ಸೀಟಿಂದ ಕಾರ್ಬನ್ ಕಾಪಿ ಇರೋದಿಲ್ಲ, ಹಾಗಾಗಿ ನಿಖರತೆ ಇರೋದಿಲ್ಲ ನೀವು ಕೀ ಆನ್ಸರ್ ಚೆಕ್ ಮಾಡಿದ್ದು. ಯಾವಾಗ ಅವರು ಒನ್ಸ್ ನಿಮ್ಮ ಕೀ ಆನ್ಸರ್ ನೀವು ಯಾರ್ಯಾರು ಎಸ್ ತೊಗೊಂಡ್ರೆ ಅಂತ ಬಿಡ್ತಾರಲ್ಲ, ಅದೇ ಅಧಿಕೃತ ಮಾಹಿತಿ ಆಗ್ತೈತಿ. ಅದರ ಬೇಸ್ ಮೇಲೆ ನೀವು ಒಂದು ಜಡ್ಜ್ಮೆಂಟ್ ಬರ್ಬೋದು, ನಾನು ಸೆಲೆಕ್ಟ್ ಆಗುತ್ತೋ ಇಲ್ಲ ಅಂತೇಳಿ ನಾವು ನಿಖರವಾಗಿ ಹೇಳೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಎಸ್, ಇವಿಷ್ಟು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ನೀವು ತಾಳ್ಮೆಯಿಂದ ಕಾಯಿರಿ. ಪರೀಕ್ಷೆ ಚೆನ್ನಾಗಿ ಅಭ್ಯಾಸ ಮಾಡಿರಿ, ಒಳ್ಳೆ ರೀತಿ ಪರೀಕ್ಷೆ ಬರೆದ್ರಿ, ಕೀ ಆನ್ಸರ್ ಚೆಕ್ ಮಾಡಿದ್ರೆ ಒಳ್ಳೆ ಅಂಕಗಳು ಬಂದವು ಅಂತಂದ್ರೆ ನೀವು ಏನು ಮಾಡಿರಿ, ಏಟ್ತ್ ಸ್ಟಡಿ ಒಳಗೆ ಇನ್ವಾಲ್ವ್ ಆಗ್ರಿ. ಇದ್ರ ಬಗ್ಗೆ ಗಮನ ಕೊಡಕ್ಕೆ ಹೋಗ್ಬೇಡ್ರಿ. ಕಾಯ್ತಾ ಕೂತಷ್ಟು ನಿಮಗೆ ಅದು ವ್ಯಥೆ ಅನಿಸ್ಬೋದು, ಯಾಕಂದ್ರೆ ಅಷ್ಟು ಬೇಗ ಆಗುವಂಥ ಪ್ರೊಸೆಸ್ ಅಲ್ಲದು.
ಪಾಸ್ಟ್ ಮಾಡ್ತಾರೆ, ಆಲ್ಮೋಸ್ಟ್ ಪಾಸ್ಟ್ ಮಾಡ್ತಾರೆ. ಅದು ಏನಾಗುತ್ತೆ, ಫೆಬ್ರವರಿ ಎಂಡು ಮಾರ್ಚ್ವರೆಗೂ ಕೂಡ ಹೋಗ್ತೈತಿ. ಏನೇ ಅಪ್ಡೇಟ್ಸ್ ಬಂದರೂ ಕೂಡ ನಿಮ್ಗೆ ಯಾವಾಗ ತಿಳಿಸ್ತಾನೆ ಇರ್ತೇವೆ. ಅದನ್ನು ನಿಮ್ಮ ಕುತೂಹಲಕ್ಕೆ ನಾವು ಆಗಾಗ ಬೆಂಬಲ ಕೊಡ್ತಾನೆ ಇರ್ತೇವೆ. ಇದಿಷ್ಟನ್ನ ಗಮನದಲ್ಲಿ ಇಟ್ಕೊಂಡು ನೀವು ಕೀ ಆನ್ಸರ್ ಚೆಕ್ ಮಾಡಿ ಅಥವಾ ಅಬ್ಜೆಕ್ಷನ್ ಸಲ್ಲಿಸ್ರಿ ಅಂತ ಹೇಳ್ತಾ, ಯಾರ್ಯಾರು ಎಷ್ಟೆಷ್ಟು ಕೀ ಆನ್ಸರ್ ತೊಗೊಂಡಿದ್ರಿ, ನಮ್ಮ ವಿಡಿಯೋಗಳು ಲೈವ್ ಕ್ಲಾಸ್ಗಳು ನಿಮ್ಗೆ ಹೆಲ್ಪ್ ಆಗಿದ್ರೆ ನೀವು ಅದನ್ನು ಕಮೆಂಟ್ ಮಾಡೋಕೆ ತಿಳಿಸ್ಬೋದು. ಕಡ್ಡಾಯ ಅಲ್ಲ, ನಿಮ್ಮ ಆಯ್ಕೆ ಇದ್ರೆ. ಇದಿಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.